ಸರ್, ಬೆಂಗಳೂರಲ್ಲಿ ಇವಾಗ ಟನಲ್ ರೋಡ್ ಮಾಡ್ಬೇಕು ಅಂತ ತಯಾರಿಗಳು ಆಗ್ತಾ ಇದೆ. ಒಂದ್ ವೇಳೆ ಟನಲ್ ರೋಡ್ ಆದ್ರೆ ಬೆಂಗಳೂರು ಏನೇನ್ ಬದಲಾಗುತ್ತೆ ಸರ್?
ಮೊದಲು ಟನಲ್ ರೋಡ್ ನಲ್ಲಿ ಎಷ್ಟು ದೊಡ್ಡ ಮಟ್ಟದ ಅವ್ಯವಹಾರ ನಡೆಸಲಿಕ್ಕೆ ಇವರು ತಯಾರಾಗಿದ್ದಾರೆ ಅನ್ನೋದಕ್ಕೆ ಮೊದಲನೇದೇ ಪ್ರಾಥಮಿಕ ಅಂತದ್ದೇ ಪ್ರಾರಂಭದ ಒಂದು ವಿಷಯನೇ ಹೇಳ್ಬಿಡ್ತೀನಿ. ವಿಸ್ತೃತ ಯೋಜನಾ ವರದಿ ಅಂತ ಕನ್ನಡದಲ್ಲಿ ಕರಿತೀವಿ ಅಥವಾ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಏನ್ ಕರಿತೀವಿ, DPR ನ ತಯಾರು ಮಾಡೋದ್ರಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ. BMRCL ಕಳೆದ 2 ವರ್ಷಗಳ ಹಿಂದೆ 34 ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗವನ್ನ ಕೊರಿಲಿಕ್ಕೆ DPR ಖರ್ಚು ಮಾಡಿದ್ದು ಕೇವಲ 1 ಕೋಟಿ 48 ಲಕ್ಷ ರೂಪಾಯಿ. ಇವತ್ತು ಈ ಹೆಬ್ಬಾಳದಿಂದ ಮೇಕ್ರಿ ಸರ್ಕಲ್ ಇಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ತನಕ ಇರ್ತಕ್ಕಂಥ 14 ಕಿಲೋಮೀಟರ್ ಉದ್ದದ ಟನಲ್ ರೋಡ್ ನ ಕೊರಿಲಿಕ್ಕೆ ಇವ್ರು ಟನಲ್ ರೋಡ್ ನ ಪ್ರಾರಂಭ ಮಾಡಕ್ಕೆ ಸುರಂಗ ಮಾರ್ಗವನ್ನ ಕೊರಿಲಿಕ್ಕೆ ಇವ್ರು ಮಾಡಿರ್ತಕ್ಕಂಥ DPR ಅಂದ್ರೆ ಕೂತ್ಕೊಂಡು ಒಂದು ಆಫೀಸಲ್ಲಿ ಕೂತ್ಕೊಂಡು ಇವರು ಒಂದು ಸಿಸ್ಟಮ್ ಮುಂದೆ ಕೂತ್ಕೊಂಡು ಮಾಡುವಂತ ಕೆಲಸ ಅಷ್ಟೇ. 15 ಕೋಟಿ 90 ಲಕ್ಷ ರೂಪಾಯಿ. 34 ಕಿಲೋಮೀಟರ್ಗೆ 1 ಕೋಟಿ 48 ಲಕ್ಷ, 14 ಕಿಲೋಮೀಟರ್ಗೆ 15 ಕೋಟಿ 90 ಲಕ್ಷ ಅಂತಂದ್ರೆ ಒಂದಕ್ಕೆ 12 ಪಟ್ಟು ಜಾಸ್ತಿ ಇವ್ರು ಖರ್ಚು ಮಾಡಿರುವಂತದ್ದು. ಕೇವಲ DPRಗೆ ಅಂತ ನೋಡಿದಾಗ 47,000 ಕೋಟಿ ರೂಪಾಯಿ ನಿಜಕ್ಕೂ ಖರ್ಚಾಗತ್ತಾ? ಅದರಿಂದ ಏನಾದ್ರು ಬೆಂಗಳೂರಿನ ಸಮಸ್ಯೆ ಪರಿಹಾರ ಆಗತ್ತಾ? ಸಾಧ್ಯನೇ ಇಲ್ಲ. ಟನಲ್ ರಸ್ತೆಗೆ ಸಂಬಂಧಪಟ್ಟಾಗ ಹೇಳೋದಾದ್ರೆ ಇಲ್ಲಿ ಬೆಂಗಳೂರಿನ ಈ ಟ್ರಾಫಿಕ್ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಂದ್ರೆ ಇರ್ತಕ್ಕಂಥದ್ದು ಒಂದೇ ಒಂದು ದಾರಿ, ಎಲ್ಲಿ ಹೊಸ ಹೈದರಾಬಾದ್ ನಗರದಲ್ಲಿ ಹೇಗಿದೆ ಅಥವಾ ನಮ್ಮ ಮೈಸೂರು ಮಹಾನಗರದಲ್ಲಿ ಏನಿದೆ ಆ ರೀತಿಯ ರಸ್ತೆಗಳ ಅಗಲವಾದಂಥ ರಸ್ತೆ ಸೂರತ್ತಲ್ಲಿರುವಂಥದ್ದು ಅಥವಾ ಅಹಮದಾಬಾದಲ್ಲಿ ಇರ್ತಕ್ಕಂಥ ರಸ್ತೆಗಳೇನಿದೆ, ಆಗ ರಸ್ತೆಗಳ ಅಗಲೀಕರಣ ಮಾಡಬೇಕೇ ಹೊರತು ರಸ್ತೆಗಳ ಅಗಲೀಕರಣ ಕಾರ್ಯದಿಂದ ಮಾತ್ರನೇ ಇವತ್ತು ಎಲ್ಲ ಪ್ರಮುಖ ರಸ್ತೆಗಳನ್ನ 100ರಿಂದ 120 ಅಡಿ ರಸ್ತೆಗಳಾಗಿ ಇವರು ಅಗಲೀಕರಣ ಮಾಡಿದಾಗ ಮಾತ್ರ ನಮ್ಮ ಸಂಚಾರ ವ್ಯವಸ್ಥೆ ಸುಗಮ ಆಗತ್ತೆ ಅನ್ನೋದು ಬಿಟ್ರೆ ಎಲ್ಲರೂ ಇದೊಂದೇ ಟನಲ್ ರೋಡಲ್ಲೇ ಓಡಾಡ್ತಾರ? ಸಾಧ್ಯನೇ ಇಲ್ಲ. ಬೆಂಗಳೂರಿನಲ್ಲಿರ್ತಕ್ಕಂಥ ಒಂದು 804 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬೆಂಗಳೂರು ಮಹಾನಗರ ಏನಿದೆ ಇವತ್ತು, ಅದರಲ್ಲಿ ನೀವು ಬರೀ ಕೇವಲ 17 ಚದರ ಕಿಲೋಮೀಟರ್ ಅಲ್ಲ, ಇದು 37 ಚದರ ಕಿಲೋಮೀಟರ್ ಉದ್ದದ ಒಂದು ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಆ ಒಂದು ಪ್ರದೇಶದಲ್ಲಿ ಮಾತ್ರ ಟ್ರಾಫಿಕ್ ಸಮಸ್ಯೆ ಬಗೆಹರಿದ್ರೆ ಸಾಕ, ಇನ್ನು ಉಳಿದ ಬೆಂಗಳೂರು ಮಹಾನಗರದ ಏನಾಗತ್ತೆ ಅನ್ನೋದು ಯೋಚನೆ ಮಾಡಬೇಕು. ಇದರಿಂದ ಏನ್ ಪ್ರಾಬ್ಲಮ್ ಆಗತ್ತೆ ಅಂತ ನಾನು ಹೇಳಿದಾಗ, ಬೆಂಗಳೂರು ಮಹಾನಗರ ನಿಂತಿರ್ತಕ್ಕಂಥದ್ದೇನೆ ಬಂಡೆಗಳ ಮೇಲೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ಹೌದು.
ಹಾಗಾಗಿ 486 ವರ್ಷಗಳ ಹಿಂದೆ ಅತ್ಯಂತ ವೈಜ್ಞಾನಿಕವಾಗಿ ಸಮುದ್ರ ಮಟ್ಟದಿಂದ 3000 ಅಡಿಗಳಷ್ಟು ಎತ್ತರದಲ್ಲಿ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡರು ಈ ನಗರವನ್ನು ಅತ್ಯಂತ ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಎಲ್ಲ ರೀತಿಯ ಪ್ರಾಕೃತಿಕ ವಿಕೋಪಗಳಿಂದ ಮುಕ್ತವಾದಂತ ಒಂದು ನಗರವನ್ನು ಅವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಇಲ್ಲಿ ಮಳೆ ಬಂದಾಗ ನೀರು ತುಂಬಿಕೊಳ್ಳತ್ತೆ ಅಂತಂದ್ರೆ ಅದು ನಾವು ಮಾಡ್ಕೊಂಡಿರ್ತಕ್ಕಂಥ ಚರಂಡಿ ವ್ಯವಸ್ಥೆ ಅದನ್ನೇ ಹೊರತುಪಡಿಸಿದ್ರೆ ಅವರು ಅದ್ಭುತವಾದಂಥ ರಾಜಕಾಲುವೆಗಳನ್ನ ನಿರ್ಮಾಣ ಮಾಡಿದ್ರು. ಒಂದು ಮೊದಲನೇ ಕೆಂಪೇಗೌಡರು ಮತ್ತು ಇಮ್ಮಡಿ ಕೆಂಪೇಗೌಡರು ಇಬ್ಬರು ಸೇರಿ 41 ಅದ್ಭುತವಾದಂಥ ಕೆರೆಗಳನ್ನ ನಿರ್ಮಾಣ ಮಾಡಿ ಆ ಕಣಿವೆಗಳನ್ನ ಇವತ್ತು ನಾನು ಈಗಾಗಲೇ ಹೇಳಿದಾಗ 4 ಕಣಿವೆಗಳನ್ನ ನಿರ್ಮಾಣ ಮಾಡಿದ್ರು. ಅದ್ಭುತವಾದಂಥ ನಗರವನ್ನ ಅವ್ರು ಮಾಡಿರ್ತಕ್ಕಂಥದ್ದು. ಅಂಥದ್ರಲ್ಲಿ ಈ ಒಂದು ಬಂಡೆಗಳ ಮೇಲೆ ನಿಂತಿರ್ತಕ್ಕಂಥ ಒಂದು ಮಹಾನಗರವನ್ನ ಇವರು 14 ಕಿಲೋಮೀಟರ್ ಉದ್ದದ ಒಂದು ಟನಲ್ ರಸ್ತೆಗೆ 200ರಿಂದ 180ರಿಂದ 200 ಅಡಿ ಅಗಲದ ಸುರಂಗ ಮಾರ್ಗವನ್ನು ಕೊರ್ಕೊಂಡು ಹೋಗ್ತಾರೆ. ಆ ಭಾಗದಲ್ಲಿ ಯಾವ್ಯಾವ ಭಾಗ ಬರುತ್ತೆ ಅನ್ನೋದು ಇವ್ರು ನೋಡ್ಬೇಕು. ಯಾಕೆ ಅಂತಂದ್ರೆ ಮೇಕ್ರಿ ಸರ್ಕಲ್ ಇಂದ ಪ್ರಾರಂಭ ಆದ ನಂತರ ಅರಮನೆ ಮೈದಾನ ಬಿಟ್ಟು ಅದಾದ ನಂತರ ಇನ್ ಮಿಕ್ಕಿದ ಮೌಂಟ್ ಕಾರ್ಮಲ್ ಕಾಲೇಜ್ ಈ ತರ ಎಲ್ಲ ಬರುತ್ತೆ, ಅದು ಪರವಾಗಿಲ್ಲ. ಅದೆಲ್ಲ ಎಲ್ಲ ಪಿಲ್ಲರ್ ಮೇಲೆ ಕಟ್ಟಿರ್ತಕ್ಕಂಥ ಕಟ್ಟಡಗಳು ಸ್ವಲ್ಪ ಡ್ಯಾಮೇಜ್ ಆಗ್ಬೋದು. ಆದ್ರೆ ನೀವು ಬರ್ತಾ ಬರ್ತಾ ಬಂದಂಗೆ ಕಬ್ಬನ್ ಪಾರ್ಕ್ ನಂತರ ಸಂಪಂಗಿ ರಾಮನಗರ ಇರ್ಬೋದು, KS colony ಇದೆ ಅದೊಂದು, ಅದಾದ ನಂತರ KS garden ಅಂತ, ಅದಾದ ನಂತರ ಸುಧಾಮ್ ನಗರ, ಅದಾದ ನಂತರ ಲಾಲ್ಬಾಗ್ ಬರುತ್ತೆ, ಲಾಲ್ಬಾಗ್ ಆದ ನಂತರ ಸಿದ್ದಾಪುರ ಬರುತ್ತೆ, ಸಿದ್ದಾಪುರ ಆದ್ಮೇಲೆ ತಿಲಕ್ ನಗರ, ಮಡವಾಳ. ಈ ಪ್ರದೇಶಗಳಲ್ಲಿ ನೀವು ನೋಡಿದಾಗ ಕಡು ಬಡ ಕುಟುಂಬಗಳೇ ವಾಸ ಮಾಡ್ತಾ ಇರ್ತಕ್ಕಂಥ ಪ್ರದೇಶಗಳು ನೀವು ಬೇಕಾದ್ರೆ ನೋಡಿ, ಎಲ್ಲಾನು 2 ಅಥವಾ 3 ಕೋರ್ಸ್ ಪಾಯಗಳ ಮೇಲೆ ನಿಂತಿರ್ತಕ್ಕಂಥ ಕಟ್ಟಡಗಳು.
ಹ್ಮ್ ಹ್ಮ್
100ಕ್ಕೆ 100 ಈ ಸುರಂಗ ಮಾರ್ಗವನ್ನ ಕೊರೆಯುವಂತ ಸಂದರ್ಭದಲ್ಲಿ ಆಗುವಂತ ಏನು ವೈಬ್ರೇಷನ್ ಇದೆ, ಆ ಭೂಮಿಯ ಅಲುಗಾಡುವಿಕೆಯಿಂದ ಆ ಕಟ್ಟಡಗಳು ಕುಸಿಯುವಂತ ಪ್ರಮಾಣನೂ ಜಾಸ್ತಿ ಇರುತ್ತೆ. ಹಾಗೆ ಕಟ್ಟಡಗಳು ಬಿರುಕು ಬಿಡುವಂತ ಪ್ರಮಾಣ ಕೂಡ ಜಾಸ್ತಿ ಇರುತ್ತೆ. ಉದಾಹರಣೆಗೆ ಒಂದೇ ಒಂದು ಹನುಮಗಿರಿ ಬೆಟ್ಟವನ್ನ ಕೊರೆದಿದ್ದಕ್ಕೆ ಆ ಟಾಟಾ ಪ್ರಮಾಣನ ಒಂದು ವಸತಿ ಸಮುಚ್ಚಯ ನಿರ್ಮಾಣ ಮಾಡ್ಲಿಕ್ಕೆ ಕೊರೆದಂತ ಸಂದರ್ಭದಲ್ಲಿ 550 ಮನೆಗಳು ಅದು ಇದು ಎಲ್ಲ ಬಿರುಕು ಬಿಟ್ಟಿದ್ದದ್ದು, ಅದು ಸುಮಾರು 60 ಮನೆಗಳು ಕುಸಿದು ಬಿದ್ದಂಥದ್ದು.
ಹ್ಮ್
ಹಾಗೆ ನಮ್ಮ ಮೆಟ್ರೋ ಸುರಂಗ ಮಾರ್ಗ ಕೊರೆಯುವಾಗಲೂ ಕೂಡ ನಾವು ನೋಡಿದ್ವಿ, ಚಿಕ್ಕಪೇಟೆ ಮೊದಲಾದ ಭಾಗದಲ್ಲಿ ಹತ್ತಾರು ಕಟ್ಟಡಗಳು ಕುಸಿದು ಬಿದ್ದಿರುವಂಥದ್ದು ನಾವು ನೋಡಿದ್ದೀವಿ. ಅಂತ ಅನಾಹುತಗಳು ಜಾಸ್ತಿ ಆಗತ್ತೆ. ಅದ್ರ ಜೊತೆಗೆ ಈ ನಾನು ಈಗಾಗಲೇ ಹೇಳಿದಾಗೆ ಈ ಒಂದು ಸುರಂಗ ಮಾರ್ಗ ಹಾದು ಹೋಗೋ ಪ್ರದೇಶಗಳಲ್ಲಿ ಏನು ಬೆಂಗಳೂರು ಮಹಾನಗರದಲ್ಲಿ ಅಲ್ಲಿ ಸುರಂಗ ಇದು ಕೊಳವೆ ಬಾವಿಗಳನ್ನ ಕೊರೆದಿದ್ದಾರೆ. ಬೆಂಗಳೂರಲ್ಲಿ ಕೊಳವೆ ಬಾವಿಗಳೆಲ್ಲ 350-400 ಅಡಿಗಿಂತಲೂ ಕೆಳಮಟ್ಟದಲ್ಲಿ ಇರ್ತದೆ. ಕೆಲವೊಂದ್ ಕಡೆ 1100 ಅಡಿ ತನಕ ಹೋಗಿದೆ. ಇವರು 150 ಅಡಿ ಆಳಕ್ಕೆ ಸುರಂಗ ಕೊರ್ಕೊಂಡು ಹೋದಾಗ ಆ ಮಾರ್ಗದಲ್ಲಿ ಬರುವಂತ ಆ ಕೊಳವೆ ಬಾವಿಗಳ ಕತೆ ಏನು, ಆ ಕೊಳವೆ ಬಾವಿಗಳ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ಆ ಮನೆಗಳವ್ರಿಗೆ ಇವ್ರು ಏನ್ ಪರ್ಯಾಯವಾಗಿ ವ್ಯವಸ್ಥೆ ಮಾಡ್ತಾರೆ.
ಹ್ಮ್ ಹ್ಮ್.
ಇಂಥ ಎಲ್ಲ ಗೊಂದಲ ಗೋಜಲುಗಳ ಒಂದು ದೊಡ್ಡ ಗೊಂಚಲುಗಳನ್ನ ಇಟ್ಕೊಂಡು ಇವರು ಇವತ್ತು ಮಾಡಕ್ ಹೊರಟಿರುವಂತ.
ಸರ್, ಮೆಟ್ರೋ ಸುರಂಗ ಮಾರ್ಗ ಕೊರೆಯುವಾಗ್ಲೂ ಕೂಡ ಇದೇ ತರ ಸಮಸ್ಯೆಗಳಾಯ್ತು.
ಅದೇ ನಾವು ಕೊಡುವಂತದ್ದು ನಿಮ್ಗೆ ಗೊತ್ತಿದೆ, BBMP ಕೊಡುವಂತದ್ದು ಮೆಟ್ರೋ ಕೊಡೋ ಪರಿಹಾರ ಬೇರೆ. BBMP ಕೊಡೋದು ಯಾವ್ದಾದ್ರು ಮನೆ ಒಂದು ಬಿರುಕು ಬಿಟ್ಟಂತ ಸಂದರ್ಭ ಪಾಲಿಕೆಯಿಂದ ಇವತ್ತಿಗೆ ಇರುವಂತದ್ದು ನಮ್ಮ ಕಾನೂನಲ್ಲಿ BBMP act ಅಲ್ಲಿ ಇರ್ತಕ್ಕಂಥದ್ದು ಕೇವಲ 3,000 ರೂಪಾಯಿ ಮಾತ್ರ.
ಹ್ಮ್ ಹ್ಮ್.
ಕೈಯಿಂದ ಎಷ್ಟು ಅಂತ ಕೊಡಕ್ ಸಾಧ್ಯ ಇದೆ, ಅದು ಒಂದು.
ಓ.
ಆಮೇಲೆ ಇಲ್ಲಿ ಸಂಚಾರ ವ್ಯವಸ್ಥೆ, ಸಂಚಾರ ದಟ್ಟಣೆ ಕಡಿಮೆ ಆಗತ್ತಾ ಅಂತ ನೀವು ನೋಡಿದಾಗ 100ಕ್ಕೆ 100 ಇಲ್ಲ.
ಹ್ಮ್. ಹೌದು. ಹ್ಮ್.
ಇವರು ಬೆಂಗಳೂರಿನ ನಾಗರಿಕರ ಕಿವಿಗಳ ಮೇಲೆ ದೊಡ್ಡ ದಾಸವಾಳ ಹೂಗಳನ್ನ ಇಡಕ್ ಹೊರಟಿರುವಂಥದ್ದು. ಬೆಂಗಳೂರು ಮಹಾನಗರ ನಮ್ಮ ಜನರಿಗೆ ಏನಾಗತ್ತೆ, ಅವರ ಒಂದು ಮೆಮೊರಿ ತಾತ್ಕಾಲಿಕವಾಗಿರ್ತದೆ. ಕ್ರಮೇಣ ಒಂದು ವಿಷಯ ಬಿಟ್ಟು ಇನ್ನೊಂದು ವಿಷಯಕ್ಕೆ ವಿಷಯಾಂತರ ಆದಾಗ ಈ ಹಿಂದಿನ ವಿಷಯ ಮರ್ತೋಗ್ಬಿಡ್ತಾರೆ. ಅದು ಜನರ ಸ್ವಭಾವ ಅದು. ಅದೇ ರೀತಿ ಇವತ್ತು ಒಂದಲ್ಲ ಎರಡಲ್ಲ 47,000 ಕೋಟಿ ರೂಪಾಯಿ ನೀವು ಬರ್ದಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಈ ಯೋಜನೆಯನ್ನ ನಾವು ಜಾರಿಗೆ ಬರ್ಲಿಕ್ಕೆ ಬಿಡೋದಿಲ್ಲ. ಇವ್ರು ಈ ಪ್ರಮಾಣದಲ್ಲಿ ಜನರ ತೆರಿಗೆ ದುಡ್ಡನ್ನ ಲೂಟಿ ಮಾಡೋದಕ್ಕೆ ಯಾವ ಕಾರಣಕ್ಕೂ ಬಿಡಲ್ಲ. ಬೇರೆ ಯಾರು ಸುಮ್ಮನೆ ಇರ್ತಾರೋ ಗೊತ್ತಿಲ್ಲ. ಒಬ್ಬ ಹೋರಾಟಗಾರನಾಗಿ ಈ ಟೆಂಡರ್ ಪ್ರಕ್ರಿಯೆಗೆ ಇವರು ವರ್ಕ್ ಆರ್ಡರ್ ಕೊಡ್ಲಿ ಅಂತ ಕಾಯ್ತಾ ಇದೀವಿ. ವರ್ಕ್ ಆರ್ಡರ್ ಯಾವುದೇ ಸಂಸ್ಥೆ ತಗೊಳ್ಳಿ, ಅದನ್ನು ನಾವು ಪ್ರಶ್ನೆ ಮಾಡಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನ ನಾವು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ದಾಖಲು ಮಾಡಿ ಈ ಒಂದು ಯೋಜನೆಯಲ್ಲಿರ್ತಕ್ಕಂಥ ಏನು ದುರುದ್ದೇಶಗಳಿದೆ, ಆ ದುರುದ್ದೇಶಗಳು ಮತ್ತೆ ಇದರಿಂದ ಆಗುವಂತ ಅವಾಂತರಗಳಿದೆ, ಅದ್ರ ಬಗ್ಗೆ ನ್ಯಾಯಾಲಯಕ್ಕೆ ಸ್ಪಷ್ಟವಾಗಿ ಮನವರಿಕೆ, ದಾಖಲೆಗಳ ಸಹಿತ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ನಮ್ಮ ವಕೀಲರ ಮೂಲಕ ನಾನು ಮಾಡ್ತೀನಿ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ.
ಸರ್, ಬಿ ಖಾತಾದಿಂದ ಎ ಖಾತಾ ಬದಲಾವಣೆಯನ್ನ ಮಾಡಿದ್ರಲ್ಲ ಸರ್, ಅದರಿಂದ ಇವಾಗ ಏನೇನ್ ಆಗ್ತಾ ಇದೆ?
ಬಿ ಖಾತಾಯಿಂದ ಎ ಖಾತಾ ಮಾಡುವಂಥದ್ದು ಅಂತಂದ್ರೆ ಜನರು ಅದೇ ಇನ್ನೊಂದ್ಸರಿ ಹೇಳ್ದಾಗೆ ತಿರ್ಗಾ ಮತ್ತೆ ಇವರು ಸಿದ್ದರಾಮಯ್ಯ ಸರ್ಕಾರ ಇನ್ನೊಂದು ದೊಡ್ಡ ದಾಸವಾಳದ ಹೂವನ್ನ ಜನರ ಕಿವಿ ಮೇಲೆ ಇಡಕ್ ಹೊರಟಿರುವಂತಹದ್ದು.
ಅದರಿಂದ ಜನರಿಗೆ
ಯಾತಕ್ಕೆ ಅಂತಂದ್ರೆ, ಉದಾಹರಣೆಗೆ ಇದು ಮನೆ, ನಮ್ಮ ಮನೆ ಅನ್ಕೊಳ್ಳಿ, ಇದು 30 50 60 50ರ ಒಂದು ಜಾಗ. ಇಲ್ಲಿ ಬಿ ಖಾತಾದಲ್ಲಿ ನಾವು ಕಟ್ಟಿದೀವಿ ಅನ್ಕೊಳ್ಳಿ, ಕಟ್ಟಡ ಕಟ್ಟಿದೀವಿ ಅನ್ಕೊಳ್ಳಿ. ಇಲ್ಲಿ ಬಿ ಖಾತಾದಲ್ಲಿ ಕಟ್ಟಿರೋ ಕಟ್ಟಡ ಅನಧಿಕೃತ ಕಟ್ಟಡ ಆಗುತ್ತೆ, ಕಾನೂನು ವಿರುದ್ಧ. ನಕ್ಷೆ ಮಂಜೂರಾತಿ ಪಡೆದೆ ನಕ್ಷೆಯಲ್ಲಿರೋ ರೀತಿಯಲ್ಲೇ ಕಟ್ಟಡ ಕಟ್ಟಿದಾಗ ಮಾತ್ರ ಅದು ಅಧಿಕೃತ ಕಟ್ಟಡ ಆಗುತ್ತೆ. ಇದು ಅನಧಿಕೃತ ಕಟ್ಟಡ ಅಂತ ಅನ್ಕೊಳ್ಳಿ. ಈ ಅನಧಿಕೃತ ಕಟ್ಟಡವನ್ನ ನೀವು ಇವತ್ತು ಬಿ ಖಾತಾಯಿಂದ ಇರ್ತಕ್ಕಂಥದ್ದು, ಯಾಕಂದ್ರೆ ಬಿ ಖಾತಾ ಇರ್ತಕ್ಕಂಥ ಸೈಟ್ಗಳಲ್ಲಿ ನಿವೇಶನಗಳಿಗೆ ನಕ್ಷೆ ಮಂಜೂರಾತಿ ಸಿಗೋದಿಲ್ಲ. ಅದು ಕಾನೂನಲ್ಲಿರ್ತಕ್ಕಂಥ ನಿಯಮ. ನೀವು ಇದನ್ನ ಬಿ ಇರ್ತಕ್ಕಂಥದ್ದನ್ನ ಏನ್ ಮಾಡ್ಕೊಡ್ತೀವಿ ಅಂತ ನೀವು ಹೇಳಿದ್ರು, ನಾವು ಅದನ್ನ ಸಾರ್ವಜನಿಕರು ಹೋಗಿ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಅರ್ಥ ಆಗತ್ತೆ. ಈ ಜಾಗ ನೆಲಕ್ಕೆ ಮಾತ್ರ ಇವರು ಏಕಾತ ಮಾಡೋದು, ಈ ಕಟ್ಟಡನ ಏಕಾತ ಮಾಡೋದಿಲ್ಲ. ಈ ಕಟ್ಟಡ ಅನಧಿಕೃತ ಕಟ್ಟಡವಾಗಿ ಉಳ್ಕೊಳ್ಳುತ್ತೆ, ಯಾವಾಗ ಬೇಕಾದ್ರೂ ಅದನ್ನು ಅದನ್ನ ಒಡೆದಾಕ್ಬೋದು ಕಾನೂನು ರೀತಿಯಲ್ಲಿ.
ಡೆಮಾಲಿಷ್.
ಯಾರಾದ್ರೂ ಹೋರಾಟಗಾರರು ಸರಿಯಾದ ರೀತಿಯಲ್ಲಿ ಹೋರಾಟ ಮಾಡಿದ್ರೆ ಅದಕ್ಕೆ ಡೆಮಾಲಿಷನ್ ಆರ್ಡರ್ ಆದೇಶವನ್ನು ತರಬಹುದು. ಅಂಥದ್ದು ಕೇವಲ ನೆಲವನ್ನ ಮಾತ್ರ ಮಾಡೋದು. ಸುಧಾರಣಾ ಶುಲ್ಕ ಇವರು ಪಾವತಿ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಅಭಿವೃದ್ಧಿ ಶುಲ್ಕ ಅಂದ್ರೆ ಡೆವಲಪ್ಮೆಂಟ್ ಚಾರ್ಜಸ್ ಅಥವಾ ಸುಧಾರಣಾ ಶುಲ್ಕ ಅಂದ್ರೆ ಬೆಟರ್ಮೆಂಟ್ ಚಾರ್ಜಸ್ ಇವ್ರು ಕಲೆಕ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ರಾಜೀವ್ ಚಂದ್ರಶೇಖರ್ ಅವರು ಸೇರಿದಾಗೆ ಒಂದು 8 ಜನ ಒಂದು PLಗಳು ಹಾಕಿ ಆ ಒಂದು ವಿಷಯ ಇನ್ನ ಅಲ್ಲಿ ವಿಚಾರಣಾ ಹಂತದಲ್ಲಿರೋದ್ರಿಂದ ಇವರು ಅಕ್ರಮ ಸಕ್ರಮವನ್ನ ಜಾರಿಗೆ ತರಕ್ ಸಾಧ್ಯ ಇಲ್ಲ. ಆದ್ರೆ ಇವತ್ತು ಗ್ಯಾರಂಟಿ ಯೋಜನೆಗಳ ಒಂದು ಎಡಬಿಡಂಗಿತನದಿಂದ ಇವತ್ತೇನು ಕೇವಲ ಎರಡನೇ ಅವಧಿಯಲ್ಲಿ ಸಿದ್ದರಾಮಯ್ಯ ಅವ್ರ ಸರ್ಕಾರದ ಎರಡನೇ ಅವಧಿಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ 6 ಕೋಟಿ 78 ಲಕ್ಷ ಜನಸಂಖ್ಯೆಯ ಪ್ರತಿ ಒಬ್ಬ ನಾಗರಿಕರು ಈಗ ಹುಟ್ಟಿರ್ತಕ್ಕಂಥ ಮಗುವಿನ ಮೇಲೂ ಕೂಡ ಈ ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಇವ್ರು ಮಾಡಿರ್ತಕ್ಕಂಥ ಸಾಲ ಖಜಾನೆಯನ್ನು ಏನು ಖಾಲಿ ಮಾಡ್ಕೊಂಡಿದ್ದಾರೆ. ನಾನು ಕೂಡ 2,16,840 ರೂಪಾಯಿ ಸಾಲಗಾರನಾಗಿದ್ದೀನಿ, ನೀವು ಕೂಡ 2,16,000 ರೂಪಾಯಿ 840 ರೂಪಾಯಿ ಅಷ್ಟು ಸಾಲಗಾರರಾಗಿದ್ದೀರ. ನಾವು ಮಾಡದೇ ಇರತಕ್ಕಂಥ ಸಾಲದ ಹೊರೆಯನ್ನ ಸಿದ್ದರಾಮಯ್ಯನವ್ರ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಹೆಸರಲ್ಲಿ ನಮ್ಮ ತಲೆಗೆ ಹೊರಿಸಿರ್ತಕ್ಕಂಥ ಒಂದು ಈ ತರ ಒಂದು ಸರ್ಕಾರ ಇರುವಂತ ಸಂದರ್ಭದಲ್ಲಿ ಇವರು ಖಾಲಿಯಾಗಿರ್ತಕ್ಕಂಥ ಖಜಾನೆಗಳನ್ನ ಬೇರೆ ಬೇರೆ ರೂಪದಲ್ಲಿ ಅದನ್ನು ತುಂಬಿಸ್ಕೊಳ್ಳೋಕೆ ಮಾಡ್ತಾ ಇರ್ತಕ್ಕಂಥದ್ದು. ಸೈಟ್ಗಳ ಇವತ್ತು ಮಧ್ಯಮ ತರಗತಿಯವರು, ಕೆಳ ಮಧ್ಯಮ ತರಗತಿಯವರು ಯಾವುದೇ ನಿವೇಶನಗಳನ್ನ ತಗೊಳ್ಳೋದಕ್ಕೆ ಸಾಧ್ಯ ಆಗದೆ ಇರೋ ರೀತಿಯಲ್ಲಿ ಗೈಡೆನ್ಸ್ ವ್ಯಾಲ್ಯೂನ ಜಾಸ್ತಿ ಮಾಡ್ಬಿಟ್ರು, ಸ್ಟಾಂಪ್ ಡ್ಯೂಟಿಯನ್ನ ಮುದ್ರಾಂಕ ಶುಲ್ಕವನ್ನ ಜಾಸ್ತಿ ಮಾಡ್ಬಿಟ್ರು. ಅದೇ ರೀತಿ ಇವತ್ತು ದುಬಾರಿ ಆಗಿರ್ತಕ್ಕಂಥ ಪೆನಾಲ್ಟಿಯನ್ನ ಇವರು ವಿಧಿಸಿ ಬಿ ಇಂದ ಎ ಖಾತಾ ಮಾಡ್ಕೊಡ್ತೀವಿ ಅಂತ ಏನು ಹೊರಟಿದ್ದಾರೆ. ಬೆಂಗಳೂರು ನಾಗರಿಕರು ಚೆನ್ನಾಗಿ ಗಮನಿಸ್ಬೇಕು. ಇವ್ರು ಮಾಡ್ಕೊಡ್ತಾ ಇರ್ತಕ್ಕಂಥದ್ದು ಕೇವಲ ನಿಮ್ಮ ಕಟ್ಟಡ ಇರ್ತಕ್ಕಂಥ ಕಟ್ಟಡ ಸ್ವತ್ತುಗಲ್ಲ, ಕೇವಲ ನಿಮ್ಮ ಕಟ್ಟಡ ಇರ್ತಕ್ಕಂಥ ನೆಲಕ್ಕೆ ಮಾತ್ರ ಇವರು ತಗೊಳ್ತಾ ಇರ್ತಕ್ಕಂಥದ್ದು. ಕಟ್ಟಡ ಹಾಗೆ ಅನಧಿಕೃತ ಕಟ್ಟಡ ಹಾಗೆ ಉಳ್ಕೊಳ್ಳುತ್ತೆ, ಅದನ್ನ ಸಕ್ರಮಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ, ಮಾಡ್ತಾ ಇಲ್ಲ. ಹಾಗಾಗಿ ಇದು ಅವಶ್ಯಕತೆ ಇಲ್ಲ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.